ರಾಮೇಶ್ವರಂ ಕೆಫೆಯಲ್ಲಿ ನಿಗೂಢವಾದ ಸ್ಫೋಟ ಆಗಿದೆ. ಈ ಸ್ಫೋಟದ ಬಗ್ಗೆ ಮಾಹಿತಿಯನ್ನ ಪಡೆದಿದ್ದಾರೆ ಗೃಹ ಸಚಿವರಾದ ಪರಮೇಶ್ವರ್. ಪೊಲೀಸ್ ಆಯುಕ್ತ ದಯಾನಂದ್ ಅವರಿಂದ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಇವತ್ತು ಮಧ್ಯಾಹ್ನ ಒಂದು ಗಂಟೆ ಐದು ನಿಮಿಷಕ್ಕೆ ಆದಂತಹ ಸ್ಫೋಟ. ಈ ಸ್ಫೋಟದ ಬಗ್ಗೆ ಗೃಹ ಸಚಿವರಾದ ಪರಮೇಶ್ವರ್ ಪೊಲೀಸ್ ಕಮಿಷನರ್ ದಯಾನಂದ್ ಅವರಿಂದ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಎಷ್ಟು ಗಂಟೆಗೆ ಸ್ಫೋಟ ಆಯಿತು, ಯಾವ ರೀತಿಯಾಗಿ ಪರಿಶೀಲನೆ ಆಗ್ತಾ ಇದೆ, ಇದಕ್ಕೆ ಸಂಬಂಧಪಟ್ಟಂತಹ ಕಂಪ್ಲೀಟ್ ಮಾಹಿತಿಯನ್ನ ಗೃಹ ಸಚಿವರಾದ ಪರಮೇಶ್ವರ್ ಅವರು ದಯಾನಂದ್ ಅವರಿಂದ ಪಡೆದುಕೊಂಡಿದ್ದಾರೆ.
ಇನ್ನೇನು ಕೆಲವೇ ಹೊತ್ತಲ್ಲಿ ಕಮಿಷನರ್ ಕೂಡ ಸ್ಥಳಕ್ಕೆ ಭೇಟಿ ಕೊಡಲಿದ್ದಾರೆ. ಈಗ ಆಲ್ರೆಡಿ ಎಫ್ ಎಸ್ ಎಲ್ ತಂಡ ಅಲ್ಲಿ ಪರಿಶೀಲನೆ ನಡೆಸ್ತಾ ಇದೆ. ಕೆಫೆಗೆ ಶ್ವಾನದಳ ಕೂಡ ಆಗಮಿಸಿದ್ದು, F S L bomb squad ಬಳಿಕ ಶ್ವಾನದಳ ಕೂಡ ಅಲ್ಲಿ ಪರಿಶೀಲನೆ ನಡೆಸ್ತಾ ಇದೆ. ಹೋಟೆಲ್ ಬಳಿ ಶಂಕಿತರು ಓಡಾಡಿದ್ದಾರೆ ಎನ್ನುವಂತಹ ಅನುಮಾನ ಇರುವ ಹಿನ್ನೆಲೆ ಆ ಬಗ್ಗೆ ಪರಿಶೀಲನೆ ನಡೆಸಲಾಗ್ತಾ ಇದೆ. ಶ್ವಾನದಳ ಕೂಡ ಅಲ್ಲಿ ಪರಿಶೀಲಿಸ್ತಾ ಇದೆ. ಸುತ್ತಮುತ್ತ ಕೆಫೆಯ ಸುತ್ತಮುತ್ತ ಎಲ್ಲ ಕೂಡ ಕೂಡ ಅಲ್ಲಿ ಪರಿಶೀಲನೆ ನಡೆಸಲಾಗ್ತಾ ಇರುವಂತದ್ದು. ಕಮಿಷನರ್ ದಯಾನಂದ್ ಕೂಡ ಆಗಮಿಸಿ ಪರಿಶೀಲಿಸ್ತಾ ಇದ್ದಾರೆ. ಸ್ಫೋಟದ ಜಾಲ ಬೆನ್ನು ಬಿದ್ದಿದೆ ಎಫ್ ಎಸ್ ಎಲ್ ಪಡೆ ಮತ್ತು ಶ್ವಾನ ದಳ. ರಾಮೇಶ್ವರಂ ಕೆಫೆಯಲ್ಲಿ ಪೊಲೀಸ್ ಪಡೆ, ಶ್ವಾನ ದಳ, ಬಾಂಬ್ ಸ್ಕ್ವಾಡ್ ಪರಿಶೀಲನೆಯನ್ನು ನಡೆಸ್ತಾ ಇದೆ. ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಅಧಿಕಾರಿಗಳು ಪರಿಶೀಲನೆ ನಡೆಸಿ ಮಾಹಿತಿಯನ್ನ ಪಡಿತಾ ಇದ್ದಾರೆ. ಏನಾಯ್ತು, ಹೇಗಾಯ್ತು ಅನ್ನೋದ್ರ ಬಗ್ಗೆ. ಅಲ್ಲಿ ಕೈ ತೊಳೆಯುವ ಸಿಂಕ್ ಏನಿರುತ್ತೆ ಹೋಟೆಲ್ನಲ್ಲಿ, ಕೆಫೆಯ ಬಳಿ ಇದ್ದಂತಹ ಸಿಂಕ್ನ ಹತ್ರ ಈ ಸ್ಫೋಟ ಸಂಭವಿಸಿರುವ ಶಂಕೆ ವ್ಯಕ್ತವಾಗ್ತಾ ಇರುವಂಥದ್ದು. ಐವತ್ತರವತ್ತು ಮಂದಿ ಇರಬಹುದು ಆ ಸಂದರ್ಭದಲ್ಲಿ. ಮಧ್ಯಾಹ್ನ ಒಂದು ಗಂಟೆಯ ಸಮಯ ಆಗಿರೋದ್ರಿಂದಾಗಿ ಮಧ್ಯಾಹ್ನದ ಊಟಕ್ಕೆ ಅಂತ ಬಹಳಷ್ಟು ಮಂದಿ ಬರ್ತಾರೆ. ಬಹಳ ಹೆಸರು ಮಾತಾಗಿರುವಂತಹ ಕೆಫೆ ರಾಮೇಶ್ವರಂ ಕೆಫೆ. ಅದು ಇರುವಂತಹ ಜಾಗ ಕೂಡ ಜನನಿಬಿಡನೆ. ಅಲ್ಲಿ ಸುತ್ತಮುತ್ತಲಿನ ಆಫೀಸ್ಗಳಲ್ಲಿ ವರ್ಕ್ ಮಾಡುವಂಥವರೆಲ್ಲ ಕೂಡ ಬಂದಿರ್ತಾರೆ. ಆ ಸಂದರ್ಭದಲ್ಲಿ ಆದಂತಹ ಸ್ಫೋಟ ಇದು. ಹೇಗಾಯ್ತು, ಏನಾಯ್ತು ಅನ್ನೋದ್ರ ಬಗ್ಗೆ ತನಿಖೆಯಾಗ್ತಾ ಇದೆ. ಆ ಸ್ಫೋಟದ ತೀವ್ರತೆಗೆ ಹೋಟೆಲ್ನಲ್ಲಿದ್ದ ವಸ್ತುಗಳೆಲ್ಲ ಛಿದ್ರ ಆಗಿದೆ. ದೃಶ್ಯಗಳನ್ನು ಗಮನಿಸ್ತಾ ಇದ್ದೀವಿ. ಒಂದು ಕಡೆ ಸ್ಫೋಟ ನಡೆದ ಸ್ಥಳದ ಪರಿಸ್ಥಿತಿ, ಮತ್ತೊಂದೆಡೆ ಸ್ಥಳದ ಪರಿಶೀಲನೆ ಹೇಗಾಗ್ತಾ ಇದೆ ಅನ್ನೋದನ್ನು ಪೊಲೀಸರಿಂದ ಮಾಹಿತಿ ಪಡಿತಾ ಇದ್ದಾರೆ ಕಮಿಷನರ್ ದಯಾನಂದ್. ಸ್ಥಳಕ್ಕೆ ಭೇಟಿ ಕೊಟ್ಟು ಅಲ್ಲಿನ ಸಂಪೂರ್ಣ ಚಿತ್ರಣ ನೋಡಿ ಪರಿಶೀಲನೆಯನ್ನ ನಡೆಸ್ತಾ ಇದೆ ಪಡೆ. ಘಟನಾ ಸ್ಥಳಕ್ಕೆ ಕಮಿಷನರ್ ದಯಾನಂದ್ ಬಂದಿರೋದನ್ನು ಗಮನಿಸ್ತಾ ಇದ್ದೀವಿ.
ನಿಗೂಢವಾದ ವಸ್ತು ಸ್ಫೋಟಗೊಂಡಿದೆ. ಅದೇನು ಸ್ಫೋಟಕ? ಯಾರೋ ತಂದಿಟ್ಟದ್ದ? ಅಲ್ಲಿರುವ ಯಾವ್ದಾದ್ರು ವಸ್ತುಗಳೇನಾದ್ರು ಸ್ಫೋಟ ಆಯ್ತಾ? ಅಂತಹ ಅನುಮಾನ ಕಡಿಮೆ ಇದೆ. ಯಾಕಂದ್ರೆ ಅದು ಸಿಂಕ್, ಕೈ ತೊಳೆಯುವಂತಹ ಜಾಗ, ಅಲ್ಲಿ ಯಾವ ಸ್ಫೋಟ ಇರುವಂತಹ ವಸ್ತು ಇರುತ್ತೆ? ಯಾರೋ ಹೊರಗಡೆಯಿಂದ ತಂದ್ರ? ಈ ಮಧ್ಯೆ ಈ ಕೆಫೆ ಸ್ಫೋಟಕ್ಕೆ ಬಿಗ್ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ರಾಮೇಶ್ವರಂ ಕೆಫೆ ಸ್ಫೋಟಕ್ಕೆ ಬಿಗ್ ಟ್ವಿಸ್ಟ್. ಮಧ್ಯಾಹ್ನ ನಡೆದಂತಹ ಸ್ಫೋಟ ಇದು. ಹೇಗಾಯ್ತು, ಏನಾಯ್ತು? ಸ್ಫೋಟಕ್ಕೆ ಐಇಡಿ ಬಳಕೆ ಮಾಡಿದ ಬಗ್ಗೆ ಶಂಕೆ. ಅಂದ್ರೆ ವಿಧ್ವಂಸಕ ಕೃತ್ಯಕ್ಕೆ ಸ್ಫೋಟ ಮಾಡಿರುವ ಶಂಕೆ ವ್ಯಕ್ತವಾಗ್ತಾ ಇದೆ. ಐಇಡಿ ಬಳಕೆ ಮಾಡಿದ ಬಗ್ಗೆ ಶಂಕೆ ಆಗ್ತಾ ಇದೆ. ಹಾಗಿದ್ರೆ ವಿಧ್ವಂಸಕ ಕೃತ್ಯಕ್ಕೆ ಸ್ಫೋಟ ಮಾಡಿರುವ ಅನುಮಾನ ದಟ್ಟವಾಗ್ತಾ ಇದೆ. ಮೊದಲಿಗೆ ಆ ಸ್ಫೋಟದ ಶಬ್ದ ಕೇಳಿದಾಗ ಏನೋ ಸಿಲಿಂಡರ್ ಸ್ಫೋಟ ಆಗಿರ್ಬೋದು ಅನ್ಕೊಂಡಿದ್ರು ಸುತ್ತಮುತ್ತಲಿನ ಜನ. ಬಂದು ನೋಡಿದಾಗ ಎಲ್ಲವೂ ಕೂಡ ಇಂಟ್ಯಾಕ್ಟ್ ಆಗಿತ್ತು, ಹಾಗೇನು ಆಗಿರ್ಲಿಲ್ಲ. ಹಾಗಿದ್ರೆ ಸ್ಫೋಟ ಹೇಗಾಯ್ತು, ಹೊರಗಿಂದ ಯಾರು ಬಂದ್ರ? ಈಗ ಸಿಗ್ತಾ ಇರುವಂತಹ ಮಾಹಿತಿ ವಿಧ್ವಂಸಕ ಕೃತ್ಯವನ್ನ ಬಯಸಿಯೇ ಮಾಡಿರುವಂತಹ ಸ್ಫೋಟ ಇರಬಹುದು ಎನ್ನುವ ಶಂಕೆ. ಯಾಕಂದ್ರೆ ಐಇಡಿ ಬಳಕೆ ಮಾಡಿರೋ ಬಗ್ಗೆ ಶಂಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.